ಏ, ಆ ಮೂಗಿನ್ಯಾಗ ತುಮಕ್ ಬೇಡ, ನಾ ಮೂಗಿನ್ಯಾಗ ಬರ ದೂರ ಇರ್ತ ಬೆಳಗ್ಲೆ ಮಾರ.
ಯಾಕೆ ಮಾಡುತ್ತ ಅಯ್ಯಚ್ಚ? ಗುರು ಹತ್ತಿ ಪೂಜೆ ಮಾಡಿದ್ರೆ ಏ ನಮ್ಮನೆ.
ಎಲ್ಲ ಇಲ್ಲೇ ತಂದು ಇಲ್ಲೇ ಬೆಳಗತ್ತಲ್ಲ ಮೂಗಿಗೆ.
ಇಲ್ಲ, ತಪ್ಪಾಗ್ಯದ ನಮ್ದು.
ತುಪ್ಪ ಆಗ್ಯದ, ತುಪ್ಪ ಆಗ್ಯದ.
ಅಲ್ಲ ಮಗನ, ನಿನಗೆ ಏನ್ ಹೇಳಿದ್ನಿ ನಾನು?
ಏನ್ ಹೇಳ?
ಆ ಊರಾಗ ಪ್ರಚಾರ ಮಾಡ, ಒಂದ್ ಪ್ರಚಾರ ಮಾಡಿದಿಲ್ಲ ಅನ್ನಕತ್ತ ನಾನು.
ಯಾವ ಬಾಯಲ್ಲಿ ಮಾತಾಡ್ತಿ?
ಅಂದ್ರ
ಅನ್ನ ತಿನ್ನೋ ಬಾಯಲ್ಲಿ ಮಾತಾಡತ್ತ ಕೇಳ. ನಮ್ಮ ಅಂತಮ್ರನ್ನ ಪ್ರಚಾರ ಮಾಡಿ ನೀನು.
ಮಾಡ್ಯಾನ.
ಏ, ತಾಟ ನೆಗ್ಗಿ ಹೋಗೈತಲ್ಲ, ಆ ನಮನೆ ಪ್ರಚಾರ.
ಯಾವ ಬಾಯಲ್ಲಿ ಮಾತಾಡಿ?
ಕರ್ಲೆ ಮಠಕ್ಕ ಯಾರು ಬರಬಾರ್ದು.
ಬರ್ತಾರೆ ಅಜ್ಜ, ಬರ್ತಾರ. ಪ್ರಚಾರ ಮಾಡಿ ನಾನು ಬರ್ತಾರ.
ನೋಡಿ, ನಮ್ಮ ಮಠ ಎಟ್ಟ ಚಂದ ಐತೆ, ಲಕ ಲಕ ಹೊಡಿ.
ಯಾವ್ದಿದು ಮಠನ?
ಮತ್ತಿಗೆ
ಮಠದಂಗಾರ ಕಾಣಕತ್ತೈತಿ ಅದ.
ನಮ್ಮ ಮಠದಂಗ ಕಾಣಲ್ದಾಯ್.
ಆ, ಇದ್ಯಾವ್ದೋ ಇದು ದೊಡ್ಡ ಬಾರ್ ಆಗೈತಿ ಇದು. ಅವ್ನ ಯಾರು ಮಠ ಅಂತಾರ ಇದಕ್ಕ? ನಿಮಗ್ ಮಠದಂಗ ಕಾಣಕತ್ತೈತಿ ರೀ ಅದು. ಹೊಳ್ ಸಾಕ್ರೆ.
ಫೋಟೋ.
ಹೋದ್ರ ಹೊಳ್ ಸಾಕವನ. ಅಲ್ಲೇ ಅವನ.
ಖರೆ ಈಗ ಮಠಕ್ಕೊಂದು ಕಳೆ ಬತ್ ನೋಡ.
ಈಗ ಒಂದು ಮಠ ಕಳೆ ಬಂದಾಗ ಹಾ, ನೋಡ್ಲೆ ಮಗ.
ಕಳೆ ಬತ್ತಲ್ಲ. ನಮ್ಮ ಮಠ ಅಂದ್ರೆ ಹಿಂಗಿರ್ಬೇಕು.
ಹೆಂಗಿರ್ಬೇಕು ಮಠ?
ಅವೆಲ್ಲ ದೇವ್ರ ದೀನ್ರ ಇವ್ರು.
ಚಲೋ ಮಠ ಅವು.
ಇದ ಅವಮಾನ ಮಠ ನೋಡ್ಲೆ, ಬರಾಬರಿ ಆತೈ.
ನಮ್ದು ಅವಗಾಡ ಮಠ.
ಎಲ್ಲಿದಾರ್ರಿ ಅಪ್ಪ? ಹೊಟ್ಟೆ ಹಸಿದು ಸಾಯಾಕತೈತಿ ನನಗ. ಎಲ್ಲಿದಾರ ಭಕ್ತರು? ಒಬ್ರು ಬರಬಾರು.
ಹೊಟ್ಟೆ ಹಸಿತಾಯ್?
ಹಾ, ಹೊಟ್ಟೆ ಹಸಿದು ಕಣ್ಣಾಕ ಚಕ್ರ ಬರಾಕತೈತಿ.
ಹೆಂಗ್ ಮಾಡೋದು?
ನಾನು ಎಲ್ಲ ಹೊಯ್ಕೊಂಡು ತಿರುಗಿದ್ದೆ
ಊರಾಗ, ಯಾರು ಒಂದು ಮುಟ್ಟಿಗೆ ಅಕ್ಕಿನೇ ಇರ್ಲಿಲ್ಲ.
ಅದಕ್ಕೆ ಒಂದು ವಿಚಾರ
ಬಂದ್ಬಿಟ್ಟು.
ಅಂದ್ರ?
ನಿನ್ನ ಒಟ್ಟ ಏನು ಹೊಟ್ಟೆ
ಹೊಟ್ಟಿನ ಹಸಿಬಾರ್ದು ಅಂತದೊಂದು ತಂದು ಬಿಟ್ಟು.
ಅಂದ್ರ ಮತ್ ನನ್ನೇನ ಸಾಯ್ ಹೊಡಿಬೇಕಂತ ಮಾಡಿಯನ?
ನಿನ್ನ ಸಾಯಿ ಹೊಡೆದ ನಾ ಎಲ್ಲಿ ಹೋಗಲಿ?
ಅಂದ್ರ ಪತ್ರಿ ತಂದನ, ಪತ್ರಿ.
ಏ ಅಲ್ಲೇ ಪತ್ರಿ ಅದಕ್ಕ? ಅದೆಲ್ಲ ಅಲ್ಲಿ ದೇವ್ರಿಗೆ ಇಡಿಸ್ಬೇಕು ಪತ್ರಿ.
ಅದು ದೇವ್ರಿಗೆ ಇಡಿಸು ಪತ್ರಿ.
ಮತ್ ಇದು?
ಇದು ಚಿಲಿಮ್ಯಾಗ ಹಾಕೊಂಡ್ ನಾವ ಏರ್ಸ್ಕೊಳ್ಳೋ ಪತ್ರಿ.
ಅಂದ್ರ ಗಾಂಜಾ ಸಂಧಿ.
ಒಟ್ಟ ಹೊಡೆದ್ರ ನೋಡ್ಲಿ, ಹಿಂದೂ ಊಟ ಬೇಡ, ಮುಂದೂ ಊಟ ಬೇಡ.
ಎಲ್ಲಿ ಅವ್ ಗಂಟಿ ಬಿದ್ಲಿ ಅಪ್ಪ. ಅಲ್ಲಿ ತೂತು ನಿನ್ನ ಗುಡ ಕೂಡಿ ಸುಮ್ಮನೆ ಊರಾಗ ನಾ ಸಾಲ ಮಾಡ್ಕೊಂಡು ಕಾಲ ಕಾಲ ಮರಲ್ಲ ಬಡಿಸ್ಕೊ ಅಲ್ಲಿ ಯಾಕರೆ ನಾನು ಊರಾಗ ಅವ್ರ ಮುಂದೆ ಇರ್ತೀನಿ. ನಿನ್ನ ಗುಡ ಕೂಡಿ ನೋಡಿ ಮಾಡಬಾರ ಚಟ ಮಾಡ್ನ್ಯಾ, ಕಲಿಬಾರ ಚಟ ಕಲ್ತ್ನ್ಯಾ. ಛ ಛ ಛ ಛ ಛ ಛ ಛ.
ಇರ್ಲಾಳ ಅಜ್ಜ, ಏನೈತೆ ಜೀವನದಾಗ? ಯಾಕೆ ನೀ ಹೇಳ್ತಾನ? ಒಟ್ಟ
ಒಟ್ಟಿದ್ರಾಗ ವಿಶೇಷ.
ದಮ್ಮಾರು ದಮ್.
ಏ.
ಕರೆಂಟ್ ಹೊಡಿತತ್ ನೋಡು ಮಾರಾಯ. ದಮ್ಮರು ದಮ್ ರುಕ್ ಜಾಯೆ ದಮ್ ತೋಹೆ ತೋ ನಿಶಾ. ಹರೇ ಕೃಷ್ಣ ಹರೇ ರಾಮ್ ಹರೇ.
ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ. ಲೈಲಾ ಹೋ ಲೈಲಾ ಐಸಿ ಮೇ ಲೈಲಾ तू है मैं लैला लैला हो लैला लैला ಲೈಲಾ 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 ಲೈಲಾ. ಹಂಗೈತ.
ಹಂಗೈತ ಅದರ ಮಹಿಮೆ.
ಏ, ಇದ್ರಾಗ ಏನ್ ಒಬ್ಬ ಐತಲ್ಲ, ಈಗ ಇಬ್ಬಿಬ್ರು ಇಬ್ರು ಯಾವಾಗ ಅಲ್ಲಿ ನೀನು?
ನಮ್ಮವ್ವ ಅವಳ ಜವಳಿ ಹಿರಿದು ಹೋಗದಿದ್ದಳ. ಅವ ಇನ್ನೊಬ್ಬ ಜಾತ್ರೆ ಕಳ್ಕೊಂಡಿದ್ದ, ಈಗ ಬಂದಾಳ.
ಲೇ, ನಾವ್ ಹಬ್ಬ ಅದನ್ನದೆ ಅದರ ಮೈಮೇನ ಹಂಗೈತಿ.
ಅದ್ರಾಗ ನಿನಗೊಂದು ಸ್ವಲ್ಪ ಹೆಚ್ಚಾಗಲಿ ಅಂತ.
ಇದ್ರಾಗಿ
ಹಾವಿನ ಪರಿ ತಿಕ್ಕಿ ಹಾಕಿನ ಮಗನ.
ಅದಕ್ಕಲ್ಲಿಪ್ಪ ಕಣ್ಣಾಗ ಒಂದ್ ನಮ್ನಿ ಚಿರಿಗಿ ಹಾವು ಜಿಗದಾಡಿದಂಗ ಆಗಕತ್ತಾವು. ಅವಾಗ ಹೊಟ್ಟೆ ಸಾಕಾಗೈತು.
ಮತ್ತು ಹೊಟ್ಟೆ ಸಿಕ್ಕ ಅವ ಮನುಷ್ಯರ ಪೈಕಿ
ಅಲ್ಲೇ ಜಗ್ಗಿ ಅದನ್ನ ಜಗ್ಗಿದ್ರು ಹೊಟ್ಟೆ ಸಂಗಿಲ್ಲ.
ವಚ್ಚನೆ ಜಗ್ಗನಿ.
ಒತ್ತಿಲ್ಲ ಮಕ್ಕ.
ಅದನ್ನ ಈ ಬಿಗಿ ಹಿಡಿದು ಜಗ್ಗ ಯಾಕೆ?
ಹೆಂಗೈತಿ ನಡೀತಿಲ್ಲ ಒಳಗ.
ನಮ್ಮದ್ ನಾವ ಬಡ್ಕೋಬೇಕು ಈಗ. ಯಾರು ಬಿಡ್ಯಾವ್ರ?
ಇರ್ಲಿ ಅಜ್ಜ,
ನಿನ್ನ ಸವಾಸ ದೋಷ ಇದ್ದದ್ದು.
ನೀ ಅಳಗಾಲ ಆಗಲಾರ್ದ ನಾನು ಅಳಗಾಲ ಮಾಡಿಟ್ಟೆಪ್ಪ.
ನಮ್ಮ ಮನ್ಯಾಗ ಎಲ್ಲಾರ ಕನ್ಯಾ ತೆಗೆದು ಮದುವೆ ಮಾಡ್ತಿದ್ರು, ಊರ್ ಸಾಲ ಒಂಬತ್ತಾಗೋಲ್ದಕ ಬಾಳೆ ಮಾಡ್ಕೊಂಡು ಚೆನ್ನಾಗಿ ಇರ್ತಿದ್ದೆ ನಾ.
ಗಡ್ಡ ಬಿಡಿಸಿ ಗುಡ್ಡಕ್ಕೆ ಹಚ್ಚಿ ಬಿಟ್ಟೆಪ್ಪ. ನಾನು
ಖರೆ.
ಸಾಲ ಮಾಡಬಾರ್ದಾಗಿತ್ತು ಒಂದೇ ತಪ್ಪ.
ಸಾಲ ಮಾಡಿದ್ರು ಎಲ್ಲಾರ ದಗದಕ್ಕೆ ಹೋಗಿ ಮುಟ್ಟಿಸ್ಬೇಕಾಗಿ.
ಈ ಮಗನ ಬೆನ್ ಹತ್ತಿನಲ್ಲ,
ಏನ್ ಮಾಡಕ್ ಬರಂಗಿಲ್ಲ.
ಗಡ್ಡ ಬಿಟ್ಟು ಗುಡ್ಡ ಸೇರ್ಬಾರ್ದು. ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಹಿಡದನಪ್ಪೋ.
ನೀನ ಮಾಡಿಟ್ಲೆ ಮಗನೇ.
ನೀನ ಮಾಡಿ ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಸೇರನಪ್ಪೋ. ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಬಿಟ್ಟನಪ್ಪೋ. ಅಡ್ಡ ತೀಟ ಹರಿದಾಡುವ ಮನಗರ, ಅಡ್ಡ ತೀಟ ಹರಿದಾಡುವ ಮನಗರ ಸಿಟ್ಟಿನಾಗ ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಹಿಡದನಪ್ಪೋ. ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಹಿಡದನಪ್ಪೋ. ನೀನ್ಯಾಕ ಮಾಡತಿ ಒಣ ಚಿಂತಿ, ನಿನಗ ಬಡಕೊಂಡೈತೋ ಮಾಯದ ಭ್ರಾಂತಿ. ನೀನ್ಯಾಕ ಮಾಡತಿ ಒಣ ಚಿಂತಿ, ನಿನಗ ಬಡಕೊಂಡೈತೋ ಮಾಯದ ಭ್ರಾಂತಿ. ಮನಿ ಮನಿ ಅಂತಿದ್ದಲ್ಲೋ, ಮನಿ ಮನಿ ಅಂತಿದ್ದಲ್ಲ, ಮನಿ ಮನಿ ಅಂತಿದ್ದಲ್ಲೋ, ಏ ಕೋಡಿ ನಿನ್ನ ಊರ ವರ್ಗ ಇಡ್ತಾರಲ್ಲೋ 3 ಅಡಿ, ನಿನ್ನ ಊರ ವರ್ಗ ಇಡ್ತಾರಲ್ಲೋ 3 ಅಡಿ ಚಟ ಬಿಟ್ಟನಪ್ಪು ಶಿವ ಶಿವ ಗುಟ ಹಿಡಿದನಪ್ಪು, ಚಟ ಬಿಟ್ಟನಪ್ಪು ಶಿವ ಶಿವ ಗುಟ ಹಿಡಿದನಪ್ಪು.
ಹಂಗೈತೆ ಅದರ ಪವರ್.
ದೊಡ್ಡ ಪಾವಡ್ಲೆ ಮಗನ, ಸಣ್ಣ ಸಣ್ಣ ಹುಡುಗರ್ನೆಲ್ಲ ಅಳಗಾಲ ಹಿಡದ್ಲಿಲ್ಲ. ತೂತಿ ಒಂದ್ ಚಟ ಕಲಿಸಿಟ್ಟು ಮಗನ.
ಮಗ ಈಗ ನಿಪ್ಪಲಿ ಬಿಟ್ಟಾನ ಸಣ್ಣ ಹುಡುಗ. ನೀನು ಜೋಡಿ ಕೂಡಿನ ನನ್ನ ಜೀವನ ಅಳಗಾಲ ಹಚ್ಕೊಂಡು
ಎಲ್ಲಿ ಹೋಗ್ಬಿಡ್ಲೆ?
ಅದನ್ನ ಜಗ್ಗಿ ಬಿಟ್ರೆ ಹೆಂಡ್ರ ಬೇಡ, ಮಕ್ಕಳ ಬೇಡ, ಸಂಸಾರ ಬೇಡ,
ಏನು ಬ್ಯಾಡ್ಲೇಯಪ್ಪ.
ಎಲ್ಲ
ನಸ್ವರ ಐತೆ.
ಅದಕ್ಕ ಹಿಂದಿನ ಹಿರಿಯರು ಒಂದ್ ಮಾತು ಹೇಳ್ಯಾರ, ಇದ್ರಾಗ ಏನು ಇಲ್ಲ, ಬರತ್ನ್ಯಾಗೂ ಒಬ್ಬ ಹೋಗುತ್ನ್ಯಾಗೂ ಒಬ್ಬ, ಎಲ್ಲಾ ಸುಳ್ಳು ಐತಿ, ಎಲ್ಲಾ ಸುಳ್ಳು ಐತಿ ಇದ್ರಾಗ.
ಏನ್ ಹೇಳ್ಯಾರ?
ಕರೆ ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಮಧ್ಯದಲ್ಲಿ ಬರೇ ಕತ್ತಲೆ.
ಕತ್ತಲೆ ಕತ್ತಲೆ ಕತ್ತಲೆ,
ಕತ್ತಲದಾಗ ಜೀವನ ಐತಿ ಕರನ ಎಲ್ಲ ಸುಳ್ಳ ಐತೆ.
ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು. ನೀನು ಸುಳ್ಳು, ನಾನು ಸುಳ್ಳು, ಇವನು ಸುಳ್ಳು, ಅವನು ಸುಳ್ಳು. ನೀನು ಸುಳ್ಳು, ನಾನು ಸುಳ್ಳು, ಇವನು ಸುಳ್ಳು, ಅವನು ಸುಳ್ಳು. ಸೃಷ್ಟಿಕರ್ತ ಬ್ರಹ್ಮ ಸುಳ್ಳು, ಸೃಷ್ಟಿಕರ್ತ ಬ್ರಹ್ಮ ಸುಳ್ಳು, ಕವಿ ಬರೆದ ಕಲ್ಪನೆ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.
ತಂದೆ ಸುಳ್ಳು, ತಾಯಿ ಸುಳ್ಳು, ಬಂಧು ಸುಳ್ಳು, ಬಳಗ ಸುಳ್ಳು. ತಂದೆ ಸುಳ್ಳು, ತಾಯಿ ಸುಳ್ಳು, ಬಂಧು ಸುಳ್ಳು, ಬಳಗವು ಸುಳ್ಳು, ಅಂದಿ ಮಾನವ ಮೊದಲೇ ಸುಳ್ಳು, ಅವನು ಮಾಡಿದ ಮೊದಲೇ
ಸುಳ್ಳೇ ಸುಳ್ಳು ಸಂಸಾರದಾಟ ಮೊದಲೇ ಸುಳ್ಳು,
ಸುಳ್ಳೇ ಸುಳ್ಳು, ಸಂಸಾರದಾಟ ಸುಳ್ಳೇ ಸುಳ್ಳು,
ಮೊದಲೇ ನಾವೇನಕ ಮಠ ಹೋಗ್ಕೊಂಡದ್ದೆಲ್ಲ ಸುಳ್ಳೇ ಸುಳ್ಳು.
ಸುಳ್ಳೇ ಸುಳ್ಳು. ಯಾಕ
ಮಗಳ ಕಣ್ಣಾಗ ಚಿನಿಗೆ ಯಾವ ಓಡಾಡಕತ್ತಾವು?
ಮತ್ತ ಹೊಟ್ಟಿ ವಿಚಾರ ಮಾಡಬೇಡ ಅಜ್ಜ.
ಎಲ್ಲದಾರ್ರಿ ನಿಮ್ಮ ಭಕ್ತರ?
ಬರ್ತಾಳೆ, ಬರೋ ಟೈಮ್ ಆಗೈತೆ ಈಗ.
ಏನೋ ಸಪ್ಪಳಾಗಕತ್ತೈತೆ.
ಅಂತ ಬಂದಿರ್ಬೇಕಾಕಿ. ನೀನು ಬಂದಿದ್ದಳ ಒಬ್ಬಾಕಿ ಮಕ್ಳು ಬೇಕಂತ ಆಕೆ ಬರ್ತಾಳೆ ಈಗ.
ಹಾ, ಪಾಟ್ನ ಕರೆಸಲಿ.
ಕರೆಸ್ತಾನೆ ಗಪ್ಪ, ಕರ್ಕೊಂಡ್ ಬರ್ತಾನೆ.
ಪಟ್ಟ ತಿಂಡಿಲೇ ಐತೆ ಅಜ್ಜ.
ಆ
ಬೆಂಕಿ ಬಬಲ ಇದೆ, ಗಿಚ್ಚಿ ಗಿಲಿಗಿಲಿ
ಯಾರಿಗೆ ಪ್ರಚಾರ ಮಾಡಿದ್ರಿ ನೋಡ್ಲೆ ಮಗನ.
ಪಾಂವ್ ಪಾವು ಭಾರಿ ಬಂದತ್ತ.
ಪರ ಪಂಪ ಕರೆಸಿ ಕಾಲ್ ಮರಲೇ ಬಡಿಸಿ ಏನಾಕತ್ತ ನಾನು.
ಏ ಇಲ್ಲ, ಆಕೆಗೆ ಮಕ್ಕಳು ಬೇಕಂತ.
ಪಟ್ನ ಕರಿಲೆ.
ಬರ್ತಾಳೆ ತಡಿವ.